ನಮಸ್ಕಾರ ಎಲ್ಲರಿಗೂ. ಇವತ್ತು ಕೊಡುವಂಥ ರೆಮಿಡಿ ತುಂಬಾನೇ ಇಫೆಕ್ಟಿವ್ ಮತ್ತು ಪವರ್ಫುಲ್ ಆದಂತಹ ರೆಮಿಡಿ. ದುಡ್ಡುಗೋಸ್ಕರ ತುಂಬಾ ಚೆನ್ನಾಗಿ ವರ್ಕ್ ಆಗುವಂಥ ರೆಮಿಡಿ ಇದು. ಮತ್ತು ಒಂದಷ್ಟು ಜನ ಗೋಲ್ಡು ಮತ್ತೆ ಸಿಲ್ವರನ್ನ ತಗೋಬೇಕನ್ನುವಂಥ ಮೈಂಡ್ ಸೆಟ್ ಏನಾದರೂ ಇದ್ರೆ, ಇಲ್ಲಪ್ಪ ಇಷ್ಟೊಂದು ದುಬಾರಿ ಆಗಿದೆ, ಎಷ್ಟು ದಿನಂಪ್ರತಿ ರೇಟು ಜಾಸ್ತಿನೇ ಆಗ್ತಾ ಇದೆ, ನಮಗೆ ತಗೊಳಿಕ್ಕಾಗಲ್ಲ ಅಂತ ಅನ್ನೋರು ಕೂಡ ಈ ರೆಮಿಡಿಯನ್ನ ಮಾಡಿಕೊಂಡು ನೀವು ಇದರ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ. ನಿಮಗೆ ರಿಸಲ್ಟ್ ಬಂದ್ಮೇಲೆ ನನಗೆ ಕಮೆಂಟ್ ಮಾಡಿ. ಏನಂದ್ರೆ ಸಿಂಪಲ್ ಆಗಿ ನೀವು ಏನ್ ಮಾಡ್ಬೇಕು, ಪ್ರತಿ ತಿಂಗಳು ಬರುವಂತ ಪುಷ್ಯ ನಕ್ಷತ್ರವನ್ನ ನಿಮ್ಮ ಕ್ಯಾಲೆಂಡರ್ದಲ್ಲಾದ್ರೂ ಅಥವಾ ನಿಮ್ಮ ಮೊಬೈಲ್ಗೆ ಅದನ್ನ ರಿಮೈಂಡರ್ ಆಗಿ ನೀವು ಅದನ್ನ ಹಾಕೊಂಡ್ಬಿಡಿ. ಆ ಡೇಟ್ಗಳನ್ನ. ತಿಂಗಳನ್ನು ಕೂಡ ಏನಿರುತ್ತೆ, ಪುಷ್ಯ ನಕ್ಷತ್ರ ಇರುತ್ತೆ. ವರ್ಷದಲ್ಲಿ ಮೂರರಿಂದ ನಾಲ್ಕು ಗುರು ಪುಷ್ಯಾಮೃತ ಯೋಗ ಅನ್ನೋದಿರುತ್ತೆ. ಅದು ಬಂದದ್ದು ಗುರುವಾರ ದಿನ ಬರುತ್ತೆ. ಒಂದೊಂದ್ಸಾರಿ ಏನಾಗಿರುತ್ತೆ, ರವಿ ಪುಷ್ಯಾಮೃತ ಯೋಗ ಅಂತ ಬರುತ್ತೆ. ಇವತ್ತು ಬಂದದ್ದು ರವಿ ಪುಷ್ಯಾಮೃತ ಯೋಗ, ರವಿ ಪುಷ್ಯ ನಕ್ಷತ್ರ ಅಂದ್ರೆ ಸೂರ್ಯಗ್ರಹ ಜೊತೆಗೆ ಶನಿಗ್ರಹ ಎರಡು ಕ್ಲಬ್ ಆದಾಗ, ಎರಡು ಕೂಡಿದಾಗ ಅದು ಬರುವಂತಹ ಏನಾಗಿರುವಂತದ್ದಂದ್ರೆ ರವಿ ಪುಷ್ಯ ನಕ್ಷತ್ರ ಅಂತ ಹೇಳ್ತೀವಿ, ರವಿ ಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ಅವತ್ತಿನ ದಿನ ನಾವು ಯಾವುದೋ ಒಂದು ಒಳ್ಳೆ ಕಾರ್ಯ ಕೆಲಸಗಳು ಮಾಡಿದಾಗ ನಮಗೆ ಅದರಿಂದ ತುಂಬಾ ಚೆನ್ನಾಗಿ ಆ ರಿಸಲ್ಟ್ ಬರುವಂತದ್ದು ಇರತ್ತೆ. ನೆಕ್ಸ್ಟ್ ಬರುವಂತದ್ದು ಗುರು ಪುಷ್ಯಾಮೃತ ಯೋಗ. ಗುರುವಾರ ದಿನ ಗುರು ಗ್ರಹ ಜೊತೆಗೆ ಶನಿ ಗ್ರಹ ಕ್ಲಬ್ ಆದಾಗ ಆ ಟೈಮ್ದಲ್ಲಿ ನಮಗೆ ಎಲ್ಲಾ ರೀತಿಯಿಂದ ಕೆಲಸಗಳಾಗ್ಲಿಕ್ಕೆ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಲಿಕ್ಕೆ ಪ್ರತಿಯೊಂದಕ್ಕೂ ಹೆಲ್ಪ್ ಆಗುವಂತ ಯೋಗ ಅಂತ ಹೇಳ್ತೀವಿ. ಅದು ಕೂಡ ನಮಗೆ ವರ್ಷದಲ್ಲಿ ಒಂದು ಎರಡರಿಂದ ಮೂರು ಬಾರಿ ಅಷ್ಟೇ ಸಿಗುವಂತದ್ದು. ಬಟ್ ಪ್ರತಿ ತಿಂಗಳು ಬರುವಂತಹ ಪುಷ್ಯ ನಕ್ಷತ್ರ ಏನಿರತ್ತಲ್ಲ, ಅವತ್ತಿನ ದಿನ ಏನ್ ಮಾಡ್ಬೇಕಂದ್ರೆ, ಆ ನಿಮ್ಮ ಹತ್ರ ಎಷ್ಟು ದುಡ್ಡು ಇರತ್ತೋ ಅದು ಒಂದು ಫೈವ್ ಗ್ರಾಮ್ ಆದ್ರೂ ಸರಿ, ಇಲ್ಲಿ ಟೆನ್ ಗ್ರಾಮ್ದು ಒಂದು ಸಿಲ್ವರ್ ಲಕ್ಷ್ಮಿ ಕಾಯಿನ್ ಬರುತ್ತಲ್ಲ, ಆ ರೀತಿ ನೀವು ಸಿಲ್ವರ್ದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಒಂದು ಕಾಯಿನ್ ಅನ್ನ ನೀವು ತಗೊಂಡ್ಬರ್ಬೇಕು. ತಗೊಂಡ್ಬಂದು ಅದನ್ನ ಏನ್ ಮಾಡ್ಬೇಕು, ಒಂದು ಡಬ್ಬದಲ್ಲಿ ಅಕ್ಕಿಯನ್ನ ತಗೊಂಡ್ಬಿಡಿ. ಬ್ರೋಕನ್ ರೈಸ್ ಅಲ್ಲ, ಅಂದ್ರೆ ಒಳ್ಳೆ ಕ್ವಾಲಿಟಿ ಅಕ್ಕಿಯನ್ನ, ಅದು ಬ್ರೇಕ್ ಆಗದೆ ಇರುವಂತಹ ಅಕ್ಕಿಯನ್ನ ನಾವು ತಗೊಂಡ್ಬಿಟ್ಟು ಏನ್ ಮಾಡ್ಬೇಕು, ಆ ಡಬ್ಬಕ್ಕೆ ಹಾಕಿ ಅದರಲ್ಲಿ ಈ ಲಕ್ಷ್ಮಿ ಕಾಯಿನ್ ಏನಿರತ್ತಲ್ಲ, ಕುಂಕುಮ ಅರಿಶಿನದೊಂದಿಗೆ ಪೂಜೆಯನ್ನ ಮಾಡ್ಬಿಟ್ಟು ಸಂಕಲ್ಪದಿಂದ ಮತ್ತೆ ನಮಗೆ ನೆಕ್ಸ್ಟ್ ಮಂತ್ ಪುಷ್ಯ ನಕ್ಷತ್ರ ದಿನ ಬೆಳಿ ತರುವಂತಹ ಯೋಗ ಬರ್ಲಿ, ದುಡ್ಡನ್ನ ಕೂಡಿಸ್ಬಿಟ್ಟು ಗೋಲ್ಡ್ ಅನ್ನ ತಗೋಬೇಕಂತಿರ್ತೀರ, ಅವರು ಕೂಡ ನೀವೇನ್ ಮಾಡಿ ಈ ಪುಷ್ಯ ನಕ್ಷತ್ರ ದಿನ ಹೋಗ್ಬಿಟ್ಟು ಒಂದು ಅದು ಅರ್ಧ ಗ್ರಾಮ ಅಥವಾ ಒಂದು ಗ್ರಾಮು ಈ ರೀತಿ ಅಥವಾ ಒಂದು ಗುಂಜೆ ಅಷ್ಟಾದ್ರೂ ಕೂಡ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಎಲ್ಲಿ ಗೋಲ್ಡ್ದಲ್ಲಿ. ಗೋಲ್ಡ್ ತಗೊಳಿಕ್ ಆಗದೆ ಇದ್ದವರು ಸಿಲ್ವರ್ದಲ್ಲಿ ಮಾಡಿ. ಬಟ್ ಎರಡು ತಗೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟಿಕಲಿ ನಿಮ್ಮೊಳಗೆ ಅದು ನೆಕ್ಸ್ಟ್ ಮಂತ್ ತಗೋಷ್ಟು ನಿಮಗೆ ಅಮೌಂಟ್ ಕೂಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತು ನೀವು ಅದನ್ನ ತಗೊಂಡೇ ತಗೋತೀರಾ. ಅದನ್ನ ಏನ್ ಮಾಡ್ಬೇಕಂದ್ರೆ ಒಂದು ಡಬ್ಬಿ ತಗೋಬೇಕು. ಡಬ್ಬಿಯಲ್ಲಿ ಡಬ್ಬದಲ್ಲಿ ಏನ್ ಮಾಡ್ಬೇಕು, ಅಕ್ಕಿಯನ್ನ ಫಿಲ್ ಮಾಡ್ಬೇಕು. ಫಿಲ್ ಮಾಡಿ ಆದ ನಂತರ ಈ ಲಕ್ಷ್ಮಿ ಕಾಯಿನ್ ಏನಿರುತ್ತಲ್ಲ ಪೂಜೆ ಮಾಡಿದ್ದು, ಅದನ್ನ ಆ ಡಬ್ಬಕ್ಕೆ ಹಾಕ್ಬೇಕು. ಮತ್ತು ಗೋಲ್ಡ್ ಅನ್ನ ಪೂಜೆ ಮಾಡ್ಬಿಟ್ಟು ನಿಮ್ಮ ಬೀರುದಲ್ಲಿ ಇಡಬೇಕು. ಈ ಡಬ್ಬಕ್ಕೆ ಹಾಕಿ ಪ್ಯಾಕ್ ಮಾಡಿ ಇಟ್ಬಿಡಿ, ಮುಚ್ಚಳವನ್ನ ಮುಚ್ಚಿ. ನೆಕ್ಸ್ಟ್ ಮಂತ್ ಪುಷ್ಯ ನಕ್ಷತ್ರ ಯಾವಾಗ ಬರುತ್ತಲ್ಲ, ಮತ್ತೆ ಹೋಗ್ಬಿಟ್ಟು ಸಿಲ್ವರ್ ಕಾಯಿನ್ ಅನ್ನ ಪರ್ಚೇಸ್ ಮಾಡಿ ಅದನ್ನು ಕೂಡ ನೀವು ಏನ್ ಮಾಡ್ಬೇಕು, ಆಸ್ it is ಪೂಜೆ ಪುನಸ್ಕಾರಗಳನ್ನೆಲ್ಲ ಅಂದ್ರೆ ಕುಂಕುಮ ಧೂಪ ದೀಪ ಎಲ್ಲ ತೋರಿಸ್ಬಿಟ್ಟು ಮುಂಚೆ ಹಾಕಿದ ಕಾಯಿನನ್ನ ಎತ್ತಿಟ್ಬಿಟ್ಟು ನೀವು ಬೀರುದಲ್ಲಿ ಇಟ್ಕೊಂಡು ಇವಾಗ ಅವತ್ತಿನ ದಿನ ಏನು ನೆಕ್ಸ್ಟ್ ನಕ್ಷತ್ರಕ್ಕೆ ಏನ್ ತಂದಿರ್ತಿರಲ್ಲ ಆ ಕಾಯಿನನ್ನ ನೀವೇನ್ ಮಾಡ್ಬೇಕಾಗತ್ತೆ, ಆ ಅಕ್ಕಿ ಡಬ್ಬಕ್ಕೆನ ಹಾಕ್ಬೇಕು. ಈ ರೀತಿ ಪ್ರತಿ ತಿಂಗಳು ಒಂದು ಲಕ್ಷ್ಮಿ ಕಾಯಿನನ್ನ ತಗೊಂಡ್ಬಂದ್ಬಿಟ್ಟು ಅದನ್ನ ಅಕ್ಕಿಯಲ್ಲಿ ಇಡುವುದ್ರಿಂದ ನಿಮ್ಗೆ ಗೋಲ್ಡು ಸಿಲ್ವರ್ ತಗೊಳ್ಳೋದು ಆಟೋಮೆಟಿಕ್ಲಿ ಯೋಗ ಬಂದೇ ಬರತ್ತೆ. ಈ ರೆಮಿಡಿಯನ್ನ ಮಾಡ್ಕೊಳ್ಳಿ. ಜೊತೆಗೆ ಯಾರಿಗೆ ಗೋಲ್ಡು ಮತ್ತೆ ಸಿಲ್ವರ್ ತಗೊಳ್ಳೋಷ್ಟು ನಮ್ಮ ಹತ್ರ ದುಡ್ಡಿಲ್ಲ, ಬಟ್ ನಮ್ಮ ಫೈನಾನ್ಷಿಯಲ್ ಕಂಡೀಷನ್ದಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು ಮತ್ತು ನಮ್ಮ ಲೈಫ್ ಎಲ್ಲ ಚೆನ್ನಾಗಿರ್ಬೇಕು ಅನ್ನೋರು ಏನ್ ಮಾಡಿ ಅಂದ್ರೆ ಒಂದು ತಟ್ಟೆಯಲ್ಲಿ ಅಥವಾ ಒಂದು ಲೋಟದಲ್ಲಿ ಏನ್ ಮಾಡಿ ಅಕ್ಕಿಯನ್ನ ಹಾಕಿಟ್ಬಿಡಿ. ಹಾಕ್ಬಿಟ್ಟು ನಾಳಿನ ದಿನ ಮಾಡ್ಕೊಳ್ಳೋಂಥ ರೆಮಿಡಿ ಇದು. ಒಂದು ಲೋಟ ಅಥವಾ ಒಂದು ಪ್ಲೇಟದಲ್ಲಿ ಅಕ್ಕಿಯನ್ನ ಹಾಕ್ಬಿಟ್ಟು ಅದರಲ್ಲಿ ಒಂದೊಂದು ರೂಪಾಯಿದು ಒಂದೊಂದು ರೂಪಾಯಿದು ಐದು ಅಥವಾ ಒಂಬತ್ತು ಕಾಯಿನ್ಗಳು, ಐದಾದ್ರೂ ತಗೊಳ್ಳಿ, ಇಲ್ಲ ಅಂದ್ರೆ ಒಂಬತ್ತಾದ್ರೂ ಕಾಯಿನ್ಗಳನ್ನ ತಗೊಂಡ್ಬಿಟ್ಟು ಅಕ್ಕಿ ಒಳಗಡೆ ಸಂಕಲ್ಪದಿಂದ ಮಿಕ್ಸ್ ಮಾಡ್ಬಿಡಿ. ದುಡ್ಡು ಬರತ್ತೆ, ಸೇವಿಂಗ್ ಆಗತ್ತೆ, ಫೈನಾನ್ಸಿಯಲ್ ಕಂಡೀಷನ್ದಲ್ಲಿ ಇಂಪ್ರೂವ್ಮೆಂಟ್ ಆಗತ್ತೆ, ಮತ್ತೆ ಎಲ್ಲಾ ರೀತಿಯಿಂದ ಫೈನಾನ್ಸಿಯಲ್ ಕಿರಿಕಿರಿ ಅನ್ನೋದು ಹೋಗ್ಬಿಡತ್ತೆ ನನ್ನ ಲೈಫ್ದಿಂದ. ಈ ರೀತಿ ಸಂಕಲ್ಪ ಮಾಡ್ಕೊಳ್ಳಿ. ಮತ್ತೆ ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ರು ಕೂಡ ಅದು ಕೂಡ ಬರ್ಲಿ ಅಂತ ತಿಳ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಈ ರೀತಿ ಹಾಕಿ ನಾಳಿನ ದಿನ ಇಟ್ಬಿಡಿ. ನಾಳೆ ನಕ್ಷತ್ರ ಇರೋದ್ರಿಂದ, ಯಾವುದು ಪುಷ್ಯ ನಕ್ಷತ್ರ ನಾಳೆ ಸೋಮವಾರ ಕನೆಕ್ಟ್ ಆಗಿದೆ, ಹೀಗಾಗ್ಬಿಟ್ಟು ಬೆಳಗ್ಗೆ ಎದ್ದ ನಂತರ ಈ ರೆಮಿಡಿನ ಮಾಡ್ಕೊಳ್ಳಿ. ಅದಾದ ನಂತರ ಮಂಗಳವಾರ ದಿನ ಏನ್ ಮಾಡಿ, ಬೆದ್ದು ಪೂಜೆ ಎಲ್ಲ ಆದ ನಂತರ ಅಲ್ಲಿರುವಂತ ಕಾಯಿನ್ಗಳನ್ನ ತಕೊಂಡ್ಬಿಟ್ಟು ನಿಮ್ಮ ದುಡ್ಡು ಇಡುವಂತ ಪರ್ಸಲ್ಲಿ ಇಟ್ಕೊಂಡು ಅದನ್ನ ಖರ್ಚಿಗಂತ ಯೂಸ್ ಮಾಡಿ. ಮತ್ತು ಅಕ್ಕಿ ಏನಿರತ್ತಲ್ಲ, ಸ್ವಲ್ಪ ಅಕ್ಕಿಯನ್ನ ತಗೊಂಡ್ಬಿಟ್ಟು ನಿಮ್ಮ ಡಬ್ಬಕ್ಕೆ ಹಾಕೊಳ್ಳಿ. ಇನ್ನೂ ಒಂದಷ್ಟು ಅಕ್ಕಿಯನ್ನ ನೀವೇನ್ ಮಾಡ್ಬೇಕಂದ್ರೆ ಪಕ್ಷಿಗಳಿಗೆ ತಿನ್ಲಿಕ್ಕೆ ಅಂತ ಹಾಕ್ಬೇಕು. ಈ ರೀತಿ ನೀವು ಪ್ರತಿ ಪುಷ್ಯ ನಕ್ಷತ್ರಕ್ಕೆ ಈ ರೆಮಿಡಿಯನ್ನ ಮಾಡುವುದರಿಂದ ಎಲ್ಲ ರೀತಿಯ ಬೆನಿಫಿಟ್ಗಳು ನಿಮ್ಗೆ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಫೈನಾನ್ಸಿಯಲ್ ಕಂಡೀಷನ್ದಲ್ಲಿ ಇಂಪ್ರೂವ್ಮೆಂಟ್ ಆಗತ್ತೆ. ಗೋಲ್ಡು ಪ್ಲಸ್ ಸಿಲ್ವರು ಈ ರೀತಿ ಪರ್ಚೇಸ್ ಮಾಡುವಂತಹ ಒಂದು ಶಕ್ತಿ ಆ ದೇವರು ನಿಮಗೆ ದಯಪಾಲಿಸ್ತಾನೆ. ಪ್ರತಿಯೊಬ್ರು ಎಷ್ಟು ಟ್ರಸ್ಟ್, ಎಷ್ಟು ಶ್ರದ್ಧೆ ವಿಶ್ವಾಸದಿಂದ ಮಾಡ್ತೀರಾ, ಇದಕ್ಕೆ ನೂರಕ್ಕೆ ನೂರಲ್ಲ ಸಾವಿರ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಗುತ್ತೆ, ಇದರಲ್ಲಿ ಡೌಟೇ ಇಲ್ಲ. ಇದನ್ನ ಮಾಡ್ಕೊಂಡು ಈ ಸಿಂಪಲ್ ರೆಮಿಡಿಗಳನ್ನ ಫಾಲೋ ಮಾಡಿ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.